ನಾವು ದೇವರ ವಾಕ್ಯವನ್ನ ಧ್ಯಾನ ಮಾಡುವವರಾಗಿ ಪ್ರಕಟಣೆ ಪುಸ್ತಕ 1ನೇ ಅಧ್ಯಾಯ ವಾಕ್ಯಗಳು 17 ಮತ್ತು 18 ನಾವು ಓದಿ ನೋಡೋಣ. ನಾನು ಆತನನ್ನು ಕಂಡಾಗ ಸತ್ತವನ ಹಾಗೆ ಆತನ ಪಾದಗಳ ಮುಂದೆ ಬಿದ್ದೆನು. ಆತನು ತನ್ನ ಬಲಗೈಯನ್ನು ನನ್ನ ಮೇಲಿಟ್ಟು, ಹೆದರಬೇಡ, ನಾನು ಮೊದಲನೆಯವನು ಕಡೆಯವನು, ಸದಾ ಜೀವಿಸುವವನು ಆಗಿದ್ದೇನೆ. ಸತ್ತವನಾದೆನು ಮತ್ತು ಇಗೋ ಯುಗ ಯುಗಾಂತರಗಳಲ್ಲಿಯೂ ಬದುಕುವವನಾಗಿದ್ದೇನೆ. ಮರಣದ ಮತ್ತು ಪಾತಾಳದ ಬೀಗದ ಕೈಗಳು ನನ್ನಲ್ಲಿ ಅವೆ ಅಂದನು. ಹಲ್ಲೆಲೂಯಾ. ಈ ವಾಕ್ಯಗಳನ್ನ ನಾವು ಓದುವಾಗ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಈ ಮಾತುಗಳನ್ನೆಲ್ಲ ಅವರು ಹೇಳ್ತಾರೆ. ಅಪೊಸ್ತಲನಾಗಿರುವಂತಹ ಯೋಹಾನನು ತಾವು ಪತ್ಮೋಸ್ ದ್ವೀಪದಲ್ಲಿ ಸೆರೆಯಾಗಿರ್ತಾರೆ. ತಾವು ಪತ್ಮೋಸ್ ದ್ವೀಪದಲ್ಲಿ ಸೆರೆಯಾಗಿರುವಂತಹ ಸಂದರ್ಭದಲ್ಲಿ ಯೇಸು ಕ್ರಿಸ್ತನು ತನಗೆ ಮಹಿಮೆಯಾಗಿ ದರ್ಶನವಾಗ್ತಾರೆ. ಅವ್ರಿಗೆ ಮಹಿಮೆಯಾಗಿ ದರ್ಶನವಾಗಿ ಆ ಸಂದರ್ಭದಲ್ಲಿ ಯೇಸು ಕ್ರಿಸ್ತನು ಈ ಮಾತುಗಳನ್ನ ಯೋಹಾನನಿಗೆ ಅವರು ಹೇಳ್ತಾರೆ. ಅವ್ರು ಹೇಳುವಂತ ಮಾತೇನಂತಂದ್ರೆ, ಅಂದ್ರೆ ಯೇಸು ಕ್ರಿಸ್ತನು ತನಗೆ ಆ ಪ್ರತ್ಯಕ್ಷವಾದಂತಹ ಸಂದರ್ಭದಲ್ಲಿ ಯೋಹಾನನಿಗೆ ಏನಾಗುತ್ತೆ ಅಂತಂದ್ರೆ, ನಾನು ಆತನನ್ನು ಕಂಡಾಗ ಸತ್ತವನ ಹಾಗೆ ಆತನ ಪಾದಗಳ ಮುಂದೆ ಬಿದ್ದೆನು. ಅಂದ್ರೆ ಯೋಹಾನನು ಯೇಸು ಕ್ರಿಸ್ತನನ್ನ ಮಹಿಮೆಯಾಗಿ ದರ್ಶಿಸಿ ಏನಾಗುತ್ತೆ ಅಂತಂದ್ರೆ, ತಾನು ಸತ್ತು ಹೋದವನ ಹಾಗೆ ಆಗ್ಬಿಡ್ತಾನೆ. ತನ್ನ ಕೈಲಿ ಇನ್ನೇನು ಬಲ ಇರೋದಿಲ್ಲ, ಅಷ್ಟೇ ನಾನೇ ಸತ್ತೆ ಅಂತ ಹೇಳಿ ಆತನ ಪಾದಗಳ ಮುಂದೆಗಡೆಯಲ್ಲಿ ಬಿದ್ದೋಗ್ಬಿಡ್ತಾನೆ. ಆದ್ರೆ ಆನಂತರ ಆತನು ತನ್ನ ಬಲಗೈಯನ್ನು ನನ್ನ ಮೇಲೆ ಇಟ್ಟು, ಅಂದ್ರೆ ಯೇಸು ಕ್ರಿಸ್ತನು ತನ್ನ ಬಲಗೈಯನ್ನ ಆತನ ಮೇಲೆ ಇಟ್ಟು ತನ್ನನ್ನು ಬಲಪಡಿಸಿ ತನಗೆ ಹೇಳುವಂತ ಮಾತೇನಂತಂದ್ರೆ, ಹೆದರಬೇಡ, ನಾನು ಮೊದಲನೆಯವನು ಕಡೆಯವನು ಸದಾ ಜೀವಿಸುವವನು ಆಗಿದ್ದೇನೆ ಅಂತ ಅವರು ಹೇಳ್ತಾರೆ. ಹಲ್ಲೆಲೂಯಾ. ಇಲ್ಲಿ ಯೋಹಾನನಿಗೆ ಯೇಸು ಕ್ರಿಸ್ತನು ಮೊದಲು ಹೇಳುವಂತ ಮಾತೇನಂತಂದ್ರೆ, ಹೆದರಬೇಡ, ಹೆದರಬೇಡ ಎಂಬುದಾಗಿ. ಪುನರುತ್ಥಾನವಾಗಿರುವಂತ ಯೇಸು ಕ್ರಿಸ್ತನು ಇವತ್ತು ನನಗೂ ನಿಮಗೂ ಅವ್ರು ಹೇಳೋ ಮಾತೇನಂತಂದ್ರೆ, ಹೆದರಬೇಡ, ಹೆದರಬೇಡ ಎಂಬುದಾಗಿ. ಹಲ್ಲೆಲೂಯಾ. ಒಂದು ವೇಳೆ ಏನೇ ವಿಷಯದ ಕುರಿತಾದ ಒಂದು ಭಯ ನಿಮಗಿರಬಹುದು. ಅಯ್ಯೋ, ಯಾರ್ಯಾರಿಗೋ ಈ ಕಾಲದಲ್ಲಿ ಏನೇನೋ ರೋಗ ಬರುತ್ತೆ, ಬಾಧೆ ಬರುತ್ತೆ, ಅಯ್ಯೋ ನನಗೆ ಯಾವ ರೋಗ ಬಂದ್ಬಿಡುತ್ತೋ, ನನಗೆ ಏನಾಗ್ಬಿಡುತ್ತೋ ಅನ್ನುವಂಥ ಒಂದು ಭಯ ನಿಮಗಿರ್ಬೋದು. ಆದ್ರೆ ಯೇಸು ಕ್ರಿಸ್ತನು ಹೇಳುವಂತ ಮಾತು, ಹೆದರಬೇಡ, ನಾನೇ ಆರೋಗ್ಯವಾಗಿದ್ದೇನೆ ಎಂಬುದಾಗಿ. ಹಲ್ಲೆಲೂಯಾ. ಒಂದು ವೇಳೆ ಅಯ್ಯೋ ನನ್ನ ಕೆಲಸ ಏನಾಗುತ್ತೋ, ನನ್ನ ವ್ಯಾಪಾರ ಏನಾಗುತ್ತೋ, ನನ್ನ ಜೀವನ ಏನಾಗುತ್ತೋ, ನನ್ನ ಸಂಪಾದನೆ ಮಾಡಕ್ಕಾಗುತ್ತೋ, ಎಲ್ಲವನ್ನು ಕಟ್ಟಿ ತೀರ್ಸೋದಕ್ಕಾಗುತ್ತೋ, ಅಯ್ಯೋ ಏನ್ ನಡೆಯುತ್ತೋ, ಎತ್ತ ನಡೆಯುತ್ತೋ, ನಮ್ಮ ಕೈ ನಿಭಾಯಿಸೋದಕ್ಕಾಗೋದಿಲ್ಲವೇನೋ, ಕಟ್ಟೋದಕ್ಕಾಗೋದಿಲ್ವೇನೋ, ಮಾಡೋದಕ್ಕಾಗೋದಿಲ್ವೇನೋ, ಏನಾಗುತ್ತೋ ನಮ್ಮ ಪರಿಸ್ಥಿತಿ ಅನ್ನೋ ತರ ಇರಬಹುದು. ಆದ್ರೆ ಯೇಸು ಕ್ರಿಸ್ತನು ಹೇಳುವಂತ ಮಾತು, ಹೆದರಬೇಡ, ನಾನೇ ಜೊತೆಯಲ್ಲಿದ್ದೇನೆ ಎಂಬುದಾಗಿ. ಯೇಸು ಕ್ರಿಸ್ತನು ಅಪೊಸ್ತಲರಿಗೆ ಬಲೆಯನ್ನು ಹಾಕಿದಾಗ ಆಶ್ಚರ್ಯಕರವಾಗಿ ಅವು ಮೀನುಗಳನ್ನು ಒದಗಿಸಿಕೊಡ್ತಾರೆ. ಅವು ಅಂದು ಅವರಿಗೆ ಬೇಕಾದಂತ ಮೀನುಗಳನ್ನು ಒದಗಿಸಿಕೊಟ್ಟ ಕರ್ತನು ಇಂದು ನಿಮಗೂ ಸಹ ಬೇಕಾಗಿರುವಂತ ಮೀನುಗಳನ್ನ ಒದಗಿಸಿಕೊಡ್ತಾರೆ. ಹಲ್ಲೆಲೂಯಾ. ನಿಮ್ಮ ಬಳಿಯಲ್ಲಿ ಮೀನುಗಳಿಲ್ಲ ಅಂತ ಅವ್ರಿಗೆ ಗೊತ್ತು, ನೀವು ನಿರಾಸೆಗೊಂಡಿದ್ದೀರಾ ಅಂತ ಅವ್ರಿಗೆ ಗೊತ್ತು, ನಿಮಗೆ ತಿನ್ನೋದಕ್ಕೆ ಏನೂ ಇಲ್ಲ ಅಂತ ಅವ್ರಿಗೆ ಗೊತ್ತು, ನೀವು ಬಳಲಿಕ್ಕೆ ಹೋಗಿದ್ದೀರಾ ಅಂತ ಗೊತ್ತು, ನೀವು ತೊಳಲಿಕ್ಕೆ ಹೋಗಿದ್ದೀರಾ ಅಂತ ಗೊತ್ತು. ಯೇಸು ಕ್ರಿಸ್ತನು ತಕ್ಕ ಸಮಯದಲ್ಲಿ ನೀವು ಮಾಡಬೇಕಾದ ಕಾರ್ಯವನ್ನ ನಿಮಗೆ ಹೇಳಿ ನಿಮಗೆ ಬೇಕಾದದನ್ನ ಅವ್ರು ಒದಗಿಸಿಕೊಡ್ತಾರೆ, ನಿಮ್ಮನ್ನ ಪೋಷಿಸ್ತಾರೆ, ನಿಮ್ಮನ್ನ ಬಲಪಡಿಸ್ತಾರೆ, ನಿಮ್ಮನ್ನ ನಡೆಸ್ತಾರೆ. ಅದಕ್ಕಾಗಿ ಆತನಿಗೆ ಸ್ತೋತ್ರ. ಹಲ್ಲೆಲೂಯಾ.
ಅನೇಕರಿಗೆ ದೆವ್ವಗಳ ಕುರಿತಾಗಿ ಭಯ ಇರುತ್ತೆ. ಅಯ್ಯೋ, ದೆವ್ವ ಬಂದು ನಮ್ಮನ್ನು ಹಿಡ್ಕೊಂಡ್ಬಿಡುತ್ತೇನೋ, ಯಾವ್ದೋ ಮಾಟ ಮಂತ್ರ ಬಂದು ನಮ್ಮನ್ನು ಹಿಡ್ಕೊಂಡ್ಬಿಡುತ್ತೇನೋ, ಅಯ್ಯೋ ಯಾವ್ದೋ ದುಷ್ಟ ಶಕ್ತಿಗಳು ನಮಗೆ ಏನಾದ್ರು ತೊಂದರೆ ಕೊಟ್ಬಿಡುತ್ತೇನೋ ಅಂತ ಹೇಳಿ ಅನೇಕರಿಗೆ ಭಯ ಇರುತ್ತೆ. ರಾತ್ರಿ ಹೊತ್ತು ನಿದ್ದೆ ಮಾಡೋದಕ್ಕೆ ಭಯ ಪಡ್ತಾರೆ, ಕತ್ತಲು ಬಂದು ಯಾವ ದೆವ್ವ ನನ್ನ ಹಿಡ್ಕೊಂಡ್ಬಿಡುತ್ತೋ ಅಂತ. ಆದ್ರೆ ಯೇಸು ಕ್ರಿಸ್ತನು ಹೇಳುವಂತ ಮಾತು, ಹೆದರಬೇಡ, ಯಾವುದಕ್ಕೂ ಸಹ ಹೆದರಬೇಡ. ಸೈತಾನನಿಗಾಗಲಿ, ದುಷ್ಟ ಆತ್ಮಗಳಿಗಾಗಲಿ, ದೆವ್ವಗಳಿಗಾಗಲಿ, ಮಾಟ ಮಂತ್ರಗಳಿಗಾಗಲಿ ಯಾವುದಕ್ಕೂ ಸಹ ನೀನ್ ಹೆದರಬೇಡ. ವೈರಿಯ ಸಮಸ್ತ ಬಲವನ್ನು ತುಳಿಯುವಂತ ಅಧಿಕಾರವನ್ನ ನಾನು ನಿನಗೆ ಕೊಟ್ಟಿದ್ದೇನೆ ಎಂಬುದಾಗಿ ಅವರು ಹೇಳ್ತಾರೆ. ನಾನು ಸೈತಾನನ ತಲೆಯನ್ನು ಜಜ್ಜಿದ್ದೇನೆ, ಯಾವುದು ನನಗೆ ಕೇಳಿ ಮಾಡುವುದೇ ಇಲ್ಲ ಎಂಬುದಾಗಿ ಪುನರುತ್ಥಾನವಾಗಿರುವಂತಹ ಯೇಸು ಕ್ರಿಸ್ತನು ಅವರು ನಮಗೆ ಹೇಳ್ತಾರೆ. ಅಲ್ಲೆಲೂಯಾ. ಅದೇ ರೀತಿಯಾಗಿ ಏನೇ ವಿಷಯಕ್ಕೆ ಸಂಬಂಧಪಟ್ಟಂತ ಒಂದು ಹೆದರಿಕೆ, ಭಯ, ಚಿಂತೆ, ಕಳವಳ ಇದ್ರೂ ಸಹ ಯೇಸು ಕ್ರಿಸ್ತನು ಹೇಳುವಂತ ಮಾತು, ಯಾವುದಕ್ಕೂ ಸಹ ಹೆದರಬೇಡ, ನಾನು ನಿನ್ನ ಜೊತೆಯಲ್ಲಿ ಇದ್ದೇನೆ ಎಂಬುದಾಗಿ ಅವರು ವಾಗ್ದಾನ ಮಾಡ್ತಾರೆ. ಅಲ್ಲೆಲೂಯಾ. ಇಲ್ಲಿ ಯೋಹಾನನಿಗೆ ಯೇಸು ಕ್ರಿಸ್ತನು ಹೆದರಬೇಡ ಎಂಬುದಾಗಿ ಹೇಳ್ತಾರೆ. ಅದು ಹೇಳಿದ ನಂತರ ಅವ್ರು ಹೇಳೋ ಮಾತು, ನಾನೇ ಮೊದಲನೆಯವನು, ಕಡೆಯವನು, ಸದಾ ಜೀವಿಸುವವನು ಆಗಿದ್ದೇನೆ ಎಂಬುದಾಗಿ. ಅಲ್ಲೆಲೂಯಾ. ಯೇಸು ಕ್ರಿಸ್ತನು ಮೊದಲನೆಯವನು, ತನ್ನ ಕಡೆಯವನು, ಸದಾ ಜೀವಿಸುವಾತನು. ಯೇಸು ಕ್ರಿಸ್ತನು ಸದಾ ಕಾಲವು ಜೀವಿಸುವಾತನು. ಆತನು ನಮಗೋಸ್ಕರವಾಗಿ ಮರಣವನ್ನು ಅನುಭವಿಸಿದನು. ಅದರ ಮರಣವನ್ನು ಅನುಭವಿಸಿ ತಿರುಗಿ ಜೀವಂತವಾಗಿ ಅವರು ಎದ್ದು ಬಂದು ಅವರೀಗ ಸದಾ ಕಾಲವು ಜೀವಿಸುವಾತನಾಗಿ ಅವರಿದ್ದಾರೆ. ಅಲ್ಲೆಲೂಯಾ. ಮುಂದೆ ಅವರು ಹೇಳುವಂತ ಮಾತು, ಸತ್ತವನಾದೆನು, ಇಗೋ ನಾನು ಶಿಲುಬೆಯಲ್ಲಿ ಮರಣವನ್ನು ಅನುಭವಿಸಿದೆನು, ಆದರೆ ಇಗೋ ಈಗ ಯುಗಾಂತರಗಳಲ್ಲಿಯೂ ಬದುಕುವವನಾಗಿದ್ದೇನೆ. ನಾನು ಶಿಲುಬೆಯಲ್ಲಿ ಮರಣವನ್ನು ಅನುಭವಿಸಿದೆ, ಕೆಲ ಕಾಲ ಸಮಾಧಿಯಲ್ಲಿದ್ದೆ, ಆದ್ರೆ ಈಗೋ ನಾನು ಯುಗ ಯುಗಾಂತರಗಳಲ್ಲಿ ಈಗ ಜೀವಿಸುವವನಾಗಿದ್ದೇನೆ ಎಂಬುದಾಗಿ ಯೇಸು ಕ್ರಿಸ್ತನು ಅವರು ಹೇಳಿದ್ರು. ಅಲ್ಲೆಲೂಯಾ. ಹಾಗೆ ಯೇಸು ಕ್ರಿಸ್ತನಿಗೆ ಕೊಂಚ ಕಾಲ ಶ್ರಮೆ, ಕೊಂಚ ಕಾಲ ಮರಣದ ಅನುಭವ, ಕೊಂಚ ಕಾಲ ಸಮಾಧಿಯಲ್ಲಿರಬೇಕಾಗಿರುವಂತಹ ಪರಿಸ್ಥಿತಿ, ಆದ್ರೆ ಅದು ಶಾಶ್ವತವಲ್ಲ. 3 ದಿವಸಗಳು, ಆ ನಂತರ ಎಲ್ಲವೂ ಬದಲಾಗಿ ಹೋಯಿತು. ಸಮಾಧಿ ಯೇಸು ಕ್ರಿಸ್ತನನ್ನ ಎಷ್ಟು ಕಾಲ ಹಿಡಿಯೋದಕ್ಕೆ ಸಾಧ್ಯ? 3 ದಿವಸಗಳು ಮಾತ್ರವೇ. ಆ ನಂತರ ಆ ಸಮಾಧಿಯ ಬಂಡೆ ಉರುಳಿ ಹೋಯಿತು. ಆತ ಜೀವಂತವಾಗಿ ಎದ್ದು ಬಂದನು. ಅಲ್ಲೆಲೂಯಾ. ಅದೇ ರೀತಿಯಾಗಿ ಕೆಲ ಸಮಯ ನಮ್ಮ ಜೀವಿತಗಳಲ್ಲಿ ಏನಾಗುತ್ತೆ ಅಂತಂದ್ರೆ, ಕೆಲವೊಂದು ಕಷ್ಟದ ಸಂದರ್ಭಗಳು, ಹೋರಾಟದ ಸಂದರ್ಭಗಳು, ಪಾಡುಗಳ ಸಮಯಗಳು, ಇಕ್ಕಟ್ಟಿನ ಸಮಯಗಳು, ಬಾಧೆಗಳ ಸಮಯಗಳು. ಅಯ್ಯೋ, ಈ ಕಷ್ಟಗಳು ಯಾವಾಗ ತೀರುತ್ತೆ, ಈ ಬಾಧೆಗಳು ಯಾವಾಗ ತೀರುತ್ತೆ, ಈ ಹೋರಾಟ ಯಾವಾಗ ತೀರುತ್ತೆ, ಈ ಕರ್ತನ ನಮ್ಮನ್ನು ಯಾವಾಗ ಬಿಟ್ಟು ಅಗಲುತ್ತೆ, ಯಾವಾಗ ನಾವು ಕಾರ್ಯಗಳನ್ನು ಕಾಣ್ತೇವೆ, ಯಾವಾಗ ದೇವರ ಮಹಿಮೆಯನ್ನು ಕಾಣ್ತೇವೆ, ದೇವರ ಕಾರ್ಯಗಳು ನಮಗೆ ಯಾವಾಗ ಪ್ರಕಟ ಆಗುತ್ತೆ, ನಾನು ಎಷ್ಟು ಕಾಲ ಇನ್ನು ಮುಚ್ಚಲ್ಪಟ್ಟವನಾಗಿರಬೇಕು, ಎಷ್ಟು ಕಾಲ ನಾನು ಇನ್ನು ಸಮಾಧಿಯ ಒಳಗಡೆ ಇರಬೇಕು ಅಂತ ಹೇಳಿ ಕೆಲವೊಂದು ಸಂದರ್ಭಗಳಲ್ಲಿ ನಮಗೆ ಪ್ರಶ್ನೆಗಳು ಬರುತ್ತೆ. ಆದ್ರೆ ಅಂತ ಅನುಭವ ಶಾಶ್ವತ ಅಲ್ಲ. ಯೇಸು ಕ್ರಿಸ್ತನ ಶಿಲುಬೆಯ ಮರಣ ಸಮಾಧಿಯಲ್ಲಿ ತಾನಿಡಲ್ಪಟ್ಟಂತದ್ದು ಶಾಶ್ವತ ಅಲ್ಲ. ಅದು ಕೇವಲ 3 ಹಗಲು 3 ರಾತ್ರಿ ಮಾತ್ರವೇ. ಅನಂತರ ತಾನು ಜೀವಂತವಾಗಿ ಎದ್ದು ಬಂದನು. ಅದೇ ರೀತಿಯಾಗಿ ನಾನು ನೀವು ಒಂದು ವೇಳೆ ಸಮಾಧಿಯಲ್ಲಿ ಇದ್ದೀವಿ ಅನ್ನೋ ರೀತಿಯಾದ ಅನುಭವ ನಮ್ಮ ಜೀವಿತದಲ್ಲಿ ಇರಬಹುದು. ಆದ್ರೆ ಅಂತಹ ಸ್ಥಿತಿ ಶಾಶ್ವತ ಅಲ್ಲ. ಶೀಘ್ರವಾಗಿ ಕರ್ತನು ನಿಮ್ಮ ಪರವಾಗಿ ನ್ಯಾಯವನ್ನು ತೀರಿಸಿ ನಿಮ್ಮನ್ನು ಬದುಕಿಸುವನು. ಅಲ್ಲೆಲೂಯಾ.
ಅಯ್ಯೋ, ನಾವು ಶಿಲುಬೆಗೆ ಹಾಕಲ್ಪಟ್ಟಿದ್ದೇವೆ, ನಾವು ಅವಮಾನಕ್ಕೆ ಒಳಗಾಗಿದ್ದೇವೆ, ನಿಂದನೆಗೆ ಒಳಗಾಗಿದ್ದೇವೆ, ಸತ್ತವರ ಆಗಿದ್ದೇವೆ, ಸಮಾಧಿಯಲ್ಪಟ್ಟವರಾಗಿದ್ದೇವೆ, ಅಯ್ಯೋ ನಮ್ಮ ಕತೆ ಮುಗೀತು ಅನ್ನೋ ತರ ಪರಿಸ್ಥಿತಿ ಇರಬಹುದು. ಆದ್ರೆ ಅದು ಶಾಶ್ವತವಲ್ಲ. ಕರ್ತನು ಶೀಘ್ರವಾಗಿ ನಿಮ್ಮನ್ನ ಅಲ್ಲಿಂದ ಎಬ್ಬಿಸುವನು. ಅಲ್ಲೇಲೂಯಾ. ನಿಮ್ಮನ್ನ ಬದುಕಿಸುವ ಹಾಗೆ ಮಾಡುವನು. ಯೇಸು ಕ್ರಿಸ್ತನು ತನ್ನ ಸತ್ತು ಮರಣವನ್ನ ಜಯಿಸಿ ಎದ್ದು ಬಂದು ಈಗ ಯುಗ ಯುಗಾಂತರಗಳಲ್ಲಿಯೂ ಆತನ ಬದುಕುವವನಾಗಿದ್ದಾನೆ. ಅಲ್ಲೇಲೂಯಾ. ಅದು ಮಾತ್ರವಲ್ಲದೆ ಇನ್ನು ಮುಂದುವರಿಸಿ ಅವ್ರು ಹೇಳುವಂತ ಮಾತೇನಂತಂದ್ರೆ, ಮರಣದ ಮತ್ತು ಪಾತಾಳದ ಬೀಗದ ಕೈಗಳು ನನ್ನಲ್ಲಿ ಅವೇ ಎಂಬುದಾಗಿ. ಮರಣದ ಪಾತಾಳದ ಬೀಗದ ಕೈಗಳು ಯಾರ ಕೈಗಳಲ್ಲವೇ? ಯೇಸು ಕ್ರಿಸ್ತನ ಕೈಗಳಲ್ಲಿ ಅವೇ. ಅದೇ ರೀತಿಯಾಗಿ ನಿಮ್ಮ ಜೀವಿತಗಳಲ್ಲಿ ಏನೇ ಪರಿಸ್ಥಿತಿಗಳಿದ್ದರೂ ಅದನ್ನ ಬಿಡಿಸೋದಕ್ಕೆ ಬೇಕಾಗಿರುವಂತಹ ಬೀಗದ ಕೈಗಳು ಯಾರ ಬಳಿಯಲ್ಲಿದೆ? ಅವ ಯೇಸು ಕ್ರಿಸ್ತನ ಬಳಿಯಲ್ಲಿ ಅವೇ. ಅಲ್ಲೇಲೂಯಾ. ಆದ್ರಿಂದ ಹೆದರಬೇಡಿರಿ, ತಕ್ಕ ಸಮಯದಲ್ಲಿ ಆತನು ನಿಮ್ಮನ್ನ ಬಿಡುಗಡೆಗೊಳಿಸುವನು. ಅಲ್ಲೇಲೂಯಾ. ನಿಮ್ಮನ್ನ ಹೊರಬರದ ಹಾಗೆ ಬಂಧಿಸುವಂತ ಯಾವ ಬೀಗವೂ ಸಹ ಇಲ್ಲ. ಯೇಸು ಎನ್ನುವಂತ ಬೀಗದ ಕೈಯಲ್ಲಿ ಎಲ್ಲಾ ಬೀಗಗಳು ತೆರೆಯಲ್ಪಡುತ್ತವೆ. ಅಲ್ಲೇಲೂಯಾ. ಸೈತಾನನು ನಿಮಗೆ ಸುತ್ತಮುತ್ತ ಎಷ್ಟೇ ಬೀಗಗಳನ್ನು ಹಾಕಿ ಹೋಗಿರಬಹುದು, ಆದ್ರೆ ಯೇಸು ಎನ್ನುವಂತ ಹೆಸರಿನಲ್ಲಿ ಎಲ್ಲಾ ಬೀಗಗಳು ತೆರೆಯಲ್ಪಡುತ್ತೆ. ಅಲ್ಲೇಲೂಯಾ. ಪೌಲ ಸೀಲರು ಅವ್ರು ಸೆರೆಯಲ್ಲಿ ಇಡಲ್ಪಟ್ಟು ಸೆರೆಯಲ್ಲಿ ಸರಪಣಿಗಳಿಂದ ಕಟ್ಟಲ್ಪಟ್ಟವರಾಗಿ ದೇವರನ್ನ ಅವ್ರು ಸ್ತೋತ್ರ ಮಾಡಿ ಪ್ರಾರ್ಥನೆ ಮಾಡ್ತಾ ಇದ್ರು. ಆದ್ರೆ ಆ ಸಂದರ್ಭದಲ್ಲಿ ಆಗಿದ್ದೇನು? ಆ ಸಂದರ್ಭದಲ್ಲಿ ಒಂದು ಭೂಕಂಪ ಆಗಿ ಆ ಸರಪಣಿಗಳೆಲ್ಲ ಕಳಚಿ ಬೀಳುತ್ತೆ, ಆ ಸೆರೆಯ ಬಾಗಿಲುಗಳೆಲ್ಲ ತೆರೆಯಲ್ಪಟ್ಟು ಬಿಡುತ್ತೆ. ಅದನ್ನು ಬಿಡುಗಡೆಗೊಳಿಸಿದವರು ಯಾರು? ಅದನ್ನು ತೆರೆದವರು ಯಾರು? ಅದನ್ನು ತೆರೆದ ಆತನು ಯೇಸು ಕ್ರಿಸ್ತನು. ಅಲ್ಲೇಲೂಯಾ. ನಿಮ್ಮನ್ನ ಯಾವ ಸೆರೆಯು ಬಂಧಿಸಿಡೋದಕ್ಕೆ ಆಗೋದಿಲ್ಲ, ನಿಮ್ಮನ್ನ ಯಾವ ಸರಪಣಿಯು ಕಟ್ಟಿ ಹಾಕೋದಕ್ಕೆ ಆಗೋದಿಲ್ಲ. ಯೇಸು ಎನ್ನುವ ಹೆಸರಿನ ಮುಂದುಗಡೆಯಲ್ಲಿ ಯಾವ ಸರಪಣಿಯು ನಿಲ್ಲುವುದಿಲ್ಲ. ಯೇಸು ಎನ್ನುವಂತ ಹೆಸರಿನ ಮುಂದುಗಡೆಯಲ್ಲಿ ಯಾವದ ಸೆರೆಯ ಬಾಗಿಲು ಸಹ ಮುಚ್ಚಲ್ಪಟ್ಟಿರುವುದಿಲ್ಲ, ಅವು ತೆರೆಯಲ್ಪಡುತ್ತವೆ. ಅಲ್ಲೇಲೂಯಾ. ಸೈತಾನನು ನಿಮ್ಮನ್ನ ಮುಚ್ಚಿ ಹಾಕೋದಕ್ಕೆ ಎಷ್ಟೇ ಬಾಗಿಲುಗಳನ್ನ ಹಾಕಿದ್ರು, ಎಷ್ಟೇ ಬೀಗಗಳನ್ನ ಹಾಕಿದ್ರು, ಯೇಸು ಕ್ರಿಸ್ತನ ತೆಗೆಯೋದಕ್ಕೆ ಆಗದಿರುವಂತ ಬಾಗಿಲು ಬೀಗ ಯಾವುದು ಸಹ ಇಲ್ಲ. ಅಲ್ಲೇಲೂಯಾ. ಇಲ್ಲ ಯೇಸು ಕ್ರಿಸ್ತನು ಯೋಹಾನನಿಗೆ ಹೇಳುವಂತ ಮಾತೇನಂತಂದ್ರೆ, ಮರಣದ ಮತ್ತು ಪಾತಾಳದ ಬೀಗದ ಕೈಗಳು ನನ್ನಲ್ಲೇ ಅವೇ. ನಾನು ಮರಣವನ್ನ ತೆರೆಯಬಲ್ಲೆ, ನನ್ನ ಪಾತಾಳವನ್ನ ಬಿಡಿಸಬಲ್ಲೆ. ಆತನು ಮರಣವನ್ನು ಪಾತಾಳವನ್ನು ಅದರಿಂದ ನಮ್ಮನ್ನು ಬಿಡಿಸಲಿಕ್ಕೆ ಸಾಧ್ಯ ಆದ್ರೆ ಇನ್ನು ಈ ಲೋಕದಲ್ಲಿರುವಂತಹ ಬೇರೆ ಯಾವುದನ್ನ ಆತನು ಬಿಡಿಸಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲವರಿಂದ ಬಿಡಿಸಲಿಕ್ಕೆ ಸಾಧ್ಯ. ಅಲ್ಲೇಲೂಯಾ. ಯೇಸು ಕ್ರಿಸ್ತನು ತಾನು ಮರಣ ಹೊಂದಿ ಮರಣದಿಂದ ಜೀವಂತವಾಗಿ ಎದ್ದು ಬಂದು ಈಗ ಆತನು ನಮ್ಮನ್ನ ಬಿಡುಗಡೆಗೊಳಿಸುವ ಆತನಾಗಿದ್ದಾನೆ. ಅದಕ್ಕಾಗಿ ಆತನಿಗೆ ಸ್ತೋತ್ರ. ಅಲ್ಲೇಲೂಯಾ.